ಅಮೆರಿಕದಲ್ಲಿ ಕರ್ನಾಟಕ ಮೂಲದ ವಿದ್ಯಾರ್ಥಿ ನಾಪತ್ತೆ. ವಿದ್ಯಾರ್ಥಿ ಸಾಕೇತ್ ಶ್ರೀನಿವಾಸಯ್ಯ ಮಿಸ್ಸಿಂಗ್. ಕ್ಯಾಲಿಫೋರ್ನಿಯಾದಲ್ಲಿ ವಾಸವಾಗಿದ್ದಂಥ ಸಾಕೇತ್ ನಾಪತ್ತೆ ಆಗಿರೋದು. ಅಮೆರಿಕದಲ್ಲಿ ಉನ್ನತ ವ್ಯಾಸಂಗವನ್ನ ಮಾಡ್ತಾ ಇದ್ರು ಸಾಕೇತ್, ಬಟ್ ನಾಪತ್ತೆ ಆಗಿದ್ದಾರೆ. ವಿದ್ಯಾರ್ಥಿನಿ ಸಾಕೇತ್ ಶ್ರೀನಿವಾಸಯ್ಯ ಮಿಸ್ಸಿಂಗ್ ಆಗಿರೋದು. ಕ್ಯಾಲಿಫೋರ್ನಿಯಾದ ಬರ್ಕ್ಲಿ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು. ಆರು ದಿನಗಳಿಂದ ಇವರು ಕಾಣೆಯಾಗಿದ್ದಾರೆ. ಫೆಬ್ರವರಿ ಒಂಬತ್ತರಂದು ಕೊನೆಯದಾಗಿ ಇವರು ಕಾಣಿಸ್ಕೊಳ್ತಾರೆ. ಸಾಕೇತ್ ರೀಜನಲ್ ಪಾರ್ಕ್ನಲ್ಲಿ ಇರುವಂಥ ಒಂದು ಕೆರೆ ಬಳಿ ಇವರು ಕಾಣಿಸ್ಕೊಂಡಿದ್ದಾರೆ. ಸಾಕೇತ್ ನಾಪತ್ತೆ ಬಗ್ಗೆ ಭಾರತೀಯ ರಾಯಭಾರಿ ಕಚೇರಿ ಮಾಹಿತಿಯನ್ನು ನೀಡ್ತಾ ಇದೆ, ಕುಟುಂಬಸ್ಥರಿಗೆ ಮಾಹಿತಿಯನ್ನು ರವಾನಿಸಿದೆ. ಸೊ ಸ್ಥಳೀಯ ಪೊಲೀಸರಿಂದ ಸಾಕೇತ್ಗಾಗಿ ಇದೀಗ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಎಲ್ಲಿ ಹೋದ್ರು, ಏನಾಯಿತು, ಏನು ಎತ್ತ ಡೀಟೇಲ್ಸ್ ಎಲ್ಲ ಕಲೆ ಹಾಕಲಾಗ್ತಾ ಇದೆ. ಇದೀಗ ಇವರ ಕುಟುಂಬಸ್ಥರಿಗೆ ಭಾರತೀಯ ರಾಯಭಾರಿ ಕಚೇರಿ ಮಾಹಿತಿ ನೀಡಿದೆ, ಹೀಗೆ ನಿಮ್ಮ ಮಗ ಮಿಸ್ಸಿಂಗ್ ಆಗಿದ್ದಾರೆ ಅಂತ. ಬಟ್ ಈಗ ಅಧಿಕಾರಿಗಳು ಕೂಡ ಅಲ್ಲಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಎಜುಕೇಷನ್ ಪರ್ಪಸ್ ಇವರು ಹೋಗಿದ್ರು, ಕ್ಯಾಲಿಫೋರ್ನಿಯಾದಲ್ಲಿ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಏನಾಗಿದೆ ಏನು ಎತ್ತ ಡೀಟೇಲ್ಸ್ ಸಿಗಬೇಕಾಗತ್ತೆ. ಯಾರು ಇವ್ರನ್ನ ಕೊನೆಯದಾಗಿ ನೋಡಿದ್ರು, ಈ ಹುಡುಕಾಟದ ಪ್ರೊಸೀಜರ್ ಹೇಗಿರುತ್ತೆ ಅದನ್ನು ಮಾಡ್ತಾರೆ. ಸೊ ಕರ್ನಾಟಕ ಮೂಲದ ವಿದ್ಯಾರ್ಥಿಯವರು ಸಾಕೇತ್ ಶ್ರೀನಿವಾಸಯ್ಯ ಮಿಸ್ಸಿಂಗ್ ಆಗಿರೋದು, ಕ್ಯಾಲಿಫೋರ್ನಿಯಾದಲ್ಲಿ ವಾಸವಾಗಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ಇದೀಗ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಅಮೆರಿಕದಲ್ಲಿ ಉನ್ನತ ವ್ಯಾಸಂಗಕ್ಕೆ ಅಂತ ಅಲ್ಲಿ ತೆರಳಿದ್ರು ಅವರು.